ಎಲ್ರಿಗೂ ನಮಸ್ಕಾರ. T M learning centre YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಈ ವಿಡಿಯೋದಲ್ಲಿ ನಾನು ನಿಮಗೆ ಆ, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ, ಕರ್ನಾಟಕ ಸರ್ಕಾರ ಇವರ ವತಿಯಿಂದ ನೂತನ ಪಠ್ಯಕ್ರಮ ಆರನೇ ತರಗತಿಯ ಒಂದು ವಿಜ್ಞಾನ ವಿಷಯದ ಪಾಠಗಳಿಗೆ ಸಂಬಂಧಪಟ್ಟಂಥ ಒಂದಷ್ಟು ಎಲ್ ಬಿ ಎಗಳನ್ನು ಕೊಟ್ಟಿದ್ದಾರೆ. ಅಂದರೆ ಪಾಠ ಆಧಾರಿತ ಮೌಲ್ಯಾಂಕನ ಸಾಮಗ್ರಿಗಳು ಅಂತ ಹೇಳಿ ಇದು ಆರನೇ ತರಗತಿಯ ವಿಜ್ಞಾನ ರಿವೈಸ್ಡ್ ಟೆಕ್ಸ್ಟ್ ಬುಕ್ ಬಂದಿದೆ. ಈ ಒಂದು ಎಲ್ಲ ಪ್ರಶ್ನೆಗಳಿಗೆ ಪ್ರತಿ ಪಾಠಕ್ಕೆ ಒಂದಷ್ಟು ಆಯ್ದ ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ. ಅದನ್ನು ಮಕ್ಕಳಿಗೆ ಕಂಪಲ್ಸರಿ ಹೇಳ್ಕೊಡ್ಬೇಕು ಅಂತ ಹೇಳ್ತಾ ಇದ್ದಾರೆ. ಪ್ರಸ್ತುತ ಬರ್ತಕ್ಕಂತಹ ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ಭಾಳಷ್ಟು ಅನುಕೂಲಕರ ಆಗಿರ್ತಕ್ಕಂಥ ಈ ಒಂದು ಸಿಲೆಬಸ್ ನಾವು ಕೂಡ ಅಭ್ಯಾಸ ಮಾಡೋದು ತುಂಬ ಒಳ್ಳೆಯದು ಅಂತ ಹೇಳ್ತಾ ಸೊ ಪಾಠಗಳನ್ನು ನೋಡ್ತಾ ಹೋಗೋಣ. ಅದರಲ್ಲಿ ವಿಜ್ಞಾನದ ಅದ್ಭುತ ಪ್ರಪಂಚ ಇದು ಮೊದಲನೇ ಪಾಠ. ಆ, ಇದಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ತರಗತಿಯಲ್ಲಿ ಒಂದಷ್ಟು ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನು ನಾವು ಚರ್ಚೆ ಮಾಡ್ತಾ ಹೋಗೋಣ. ಸೊ ಕಲಿಕಾ ಫಲಗಳು ಏನೆಲ್ಲ ಮಕ್ಕಳು ಕಲಿಬೇಕು ಎಲ್ಲವನ್ನು ಕೂಡ ಡೀಟೇಲ್ ಆಗಿ ಇಲ್ಲಿ ಕೊಟ್ಟಿದ್ದಾರೆ. ಅವುಗಳನ್ನು ಕೂಡ ನೀವು ಅಭ್ಯಾಸ ಮಾಡಿ. ಇದು D S C R T C ವೆಬ್ಸೈಟ್ನಲ್ಲಿ ನಿಮಗೆ ಸಿಗುತ್ತೆ ಅಂತ ಹೇಳ್ತಾ ಮೊದಲನೇ ಪಾಠವನ್ನು ಪ್ರಾರಂಭ ಮಾಡೋಣ. ಎಸ್, ಮೊದಲನೇ ಪ್ರಶ್ನೆ ಈ ರೀತಿ ಇದೆ. ಮೊದಲನೇ ಪ್ರಶ್ನೆ, ಖಾಲಿ ಬಿಟ್ಟಿರುವ ಒಂದು ಸ್ಥಳದಲ್ಲಿ ಸರಿಯಾದ ಉತ್ತರಗಳನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಅನ್ವೇಷಣೆ ಮತ್ತು ಪ್ರಶ್ನಿಸುವಿಕೆ ಡ್ಯಾಶ್ ಹಂತದ ಪ್ರಾರಂಭವಾಗುತ್ತದೆ. ಯಾವ ಹಂತದಿಂದ ಅನ್ವೇಷಣೆ ಮತ್ತು ಪ್ರಶ್ನಿಸುವಿಕೆ ಪ್ರಾರಂಭವಾಗುತ್ತದೆ ಅಂತ ಕೇಳಿದರೆ ಇದಕ್ಕೆ ಸರಿಯಾದ ಉತ್ತರ ಏನು? ಬಾಲ್ಯದಿಂದ, ಬಾಲ್ಯದ ಹಂತದಿಂದ ಪ್ರಾರಂಭವಾಗುತ್ತದೆ. ಎಸ್, ಬಾಲ್ಯದ ಹಂತದಿಂದನೇ, ಚಿಕ್ಕ ಹುಡುಗರಿದ್ದಾಗಲಿಂದನೇ ಏನಾಗುತ್ತೆ, ಆ ಅನ್ವೇಷಣೆ ಅಂದರೆ ಹುಡುಕ್ತಕ್ಕಂಥದ್ದು, ಪ್ರಶ್ನೆ ಮಾಡ್ತಕ್ಕಂಥದ್ದು ಪ್ರಾರಂಭವಾಗುತ್ತೆ. ಓಕೆ, ನೆಕ್ಸ್ಟು ವಿಜ್ಞಾನದ ಅತ್ಯಂತ ರೋಚಕವೆನಿಸುವ ವಿಚಾರ ಯಾವುದು? ವಿಚಾರವೆಂದರೆ ಅದು ವಿಜ್ಞಾನ ಏನಿದೆಯಲ್ಲ ಅದು ಸರ್ವವ್ಯಾಪಿ. ಏನಂತ ಹೇಳ್ತೀವಿ ನಾವು? ಸರ್ವವ್ಯಾಪಿ. ಭಾಳ ಒಂದು ಈಸಿ, ಎಲ್ಲ ಕಡೆ ವಿಜ್ಞಾನ ಅಂತಕ್ಕಂಥದ್ದು ಸರ್ವವ್ಯಾಪಿ ಅಂತ ನಾವು ಹೇಳ್ತೀವಿ. ಸೊ ಅದೊಂದು ಅದ್ಭುತವಾದಂತಹ ಒಂದು ವಿಚಾರ. ಇನ್ನು ವಿಜ್ಞಾನವು ಬೃಹತ್ ಮತ್ತು ಕೊನೆಯಾಗದ ಡ್ಯಾಶ್ನಂತಿದೆ. ಬೃಹತ್ ಮತ್ತು ಕೊನೆಯಾಗದ ಯಾವುದರ ರೂಪದಲ್ಲಿದೆ ಅಂತ ಹೇಳಿದರೆ ಅದು ಒಂದು ರೀತಿ ಬಿಡಿಸಲಾಗದಕ್ಕೆ ಇರತಕ್ಕಂತಹ ಒಂದು ಒಗಟು ಅಂತ ನಾವು ಹೇಳ್ಬೋದು. ಯಾಕೆ ಅಂತಂದರೆ ಕೆಲವೊಂದು ವಿಚಾರಗಳನ್ನು ನಾವು ನೇರವಾಗಿ ಅರ್ಥ ಮಾಡ್ಕೊಳ್ಳಿಕ್ಕೆ ಆಗೋದೇ ಇಲ್ಲ. ಅದು ಒಂದು ರೀತಿ ಬಿಡಿಸೋಕ್ಕಾಗದೇ ಇರುವಂತಹ ಒಂದು ಒಗಟಿನಂತೆ ನಮಗೆ ಕಾಣಿಸುತ್ತೆ. ನೆಕ್ಸ್ಟು, ನೂತನ ಆವಿಷ್ಕಾರಗಳು ಪ್ರಪಂಚದ ಬಗೆಗಿನ ಮತ್ತು ನಮ್ಮ ಸಾಮಾನ್ಯ ತಿಳುವಳಿಕೆಯನ್ನು ಡ್ಯಾಶ್ ಮಾಡುತ್ತವೆ. ನೂತನ ಆವಿಷ್ಕಾರಗಳು ಪ್ರಪಂಚದ ಬಗೆಗಿನ ನಮ್ಮ ಸಾಮಾನ್ಯ ತಿಳುವಳಿಕೆಯನ್ನು ಏನು ಮಾಡ್ತವೆ ಅಂತ ಹೇಳಿದರೆ ಬದಲಾವಣೆ ಮಾಡುತ್ತವೆ.
ಬದಲಾವಣೆ. ಸೊ ಬದಲಾವಣೆ ಇದಕ್ಕೆ ಸರಿಯಾದ ಉತ್ತರ. ನೆಕ್ಸ್ಟ್, ಚಳಿಗಾಲದಲ್ಲಿ ಡ್ಯಾಶ್ ನೀರಿನ ಸ್ನಾನವು ಆರಾಮದಾಯಕವಾಗಿರುತ್ತದೆ. ಯಾವ ನೀರು? ಎಲ್ಲರಿಗೂ ಗೊತ್ತಿದೆ ಅದು. ಯಾವ ನೀರು? ಬಿಸಿ ನೀರು. ಚಳಿಗಾಲದಲ್ಲಿ ಬಿಸಿ ನೀರಿನ ಒಂದು ಸ್ನಾನ ನಮಗೆ ತುಂಬ ಆರಾಮದಾಯಕ ಅಂತ ಅನಿಸುತ್ತೆ. ನೆಕ್ಸ್ಟು, ಪ್ರಯೋಗಗಳ ಮೂಲಕ ಉತ್ತರಗಳನ್ನು ಕಂಡುಹಿಡಿಯುವ ಪ್ರಕ್ರಿಯೆಯನ್ನು ಏನಂತ ಕರೀತಾರೆ ಅಂತ ಹೇಳಿದರೆ ಅದು ಒಂದು ವೈಜ್ಞಾನಿಕ ವಿಧಾನ. ಸೊ ಪ್ರಯೋಗಗಳ ಮೂಲಕ ಬರ್ತಕ್ಕಂಥದ್ದು ವೈಜ್ಞಾನಿಕ ವಿಧಾನ ಅಂತ ನಾವು ಕರಿತೀವಿ. ನೆಕ್ಸ್ಟು ಏಳನೇ ಪ್ರಶ್ನೆ, ಡ್ಯಾಶ್ ಎಂಬುದು ವಸ್ತುಗಳನ್ನು ಸೂಕ್ಷ್ಮವಾಗಿ ಗಮನಿಸುವಂತಹ ಒಂದು ಕ್ರಿಯೆ ಅಂತ ಕೇಳಿದರೆ ಏನದು ಸೂಕ್ಷ್ಮವಾಗಿ ಗಮನಿಸ್ತಕ್ಕಂಥದ್ದು ಅಂತ ಹೇಳಿದರೆ ತುಂಬ ಸಿಂಪಲ್, ವೀಕ್ಷಣೆ. ಸೊ ಈ ವೀಕ್ಷಣೆ ಅಂತಕ್ಕಂಥದ್ದು ಸೂಕ್ಷ್ಮವಾಗಿ ಗಮನಿಸ್ತಕ್ಕಂಥದ್ದು. ನೆಕ್ಸ್ಟು, ಪರೀಕ್ಷಿಸಬಹುದಾದ ವಿವರಣೆಯನ್ನು ಡ್ಯಾಶ್ ಎನ್ನುತ್ತಾರೆ. ಅಂದರೆ ನಾವು ಯಾವುದಾದ್ರೂ ಒಂದು ವಿವರಣೆ ಇದೆ, ಅದನ್ನು ಪರೀಕ್ಷೆ ಮಾಡಬೇಕು ಇನ್ನು ಅಂತ ಹೇಳಿದರೆ ಅದನ್ನು ನಾವೇನಂತ ಕರಿತೀವಿ? ಊಹೆ. ಏನಂತ ಕರಿತೀವಿ? ಊಹೆ ಅಂತ ಕರಿತೀವಿ, ಅಂದರೆ ಗೆಸ್ ಅಂತಕ್ಕಂಥದ್ದು. ನಾವು ಪ್ರಯೋಗಗಳನ್ನು ಮಾಡುವ ಸ್ಥಳವನ್ನು ಏನಂತ ಕರಿತೀವಿ? ಪ್ರಯೋಗಗಳನ್ನು ಮಾಡುವಂಥ ಸ್ಥಳವನ್ನು ವಿಜ್ಞಾನ ಪ್ರಯೋಗಾಲಯ ಅಂತ ಕರಿತೀವಿ. ವಿಜ್ಞಾನ ಪ್ರಯೋಗಾಲಯ, ನಾವು ಪ್ರಯೋಗ ಮಾಡುವಂಥ ಸ್ಥಳವನ್ನು ವಿಜ್ಞಾನ ಪ್ರಯೋಗಾಲಯ ಅಂತ ಕರಿತೀವಿ. ಇನ್ನು ವಿಜ್ಞಾನವು ನಮಗೆ ಡ್ಯಾಶ್ ಬಗೆಹರಿಸಲು ಸಹಾಯ ಮಾಡುತ್ತದೆ. ವಿಜ್ಞಾನ ನಮಗೆ ಏನನ್ನು ಬಗೆಹರಿಸಲಿಕ್ಕೆ ಸಹಾಯ ಮಾಡುತ್ತದೆ ಅಂತ ಹೇಳಿದರೆ ಪ್ರಮುಖವಾಗಿ ಸಮಸ್ಯೆಗಳನ್ನು ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ನಮಗೆ ವಿಜ್ಞಾನ ಸಹಾಯ ಮಾಡುತ್ತೆ. ನೆಕ್ಸ್ಟ್, ವಿಜ್ಞಾನಿಗಳು ಪರಿಸರವನ್ನು ಅರ್ಥ ಮಾಡಿಕೊಳ್ಳಲು ಡ್ಯಾಶ್ ವಿಧಾನವನ್ನು ಬಳಸುತ್ತಾರೆ. ವಿಜ್ಞಾನಿಗಳು ವೈಜ್ಞಾನಿಕ ವಿಧಾನವನ್ನು ಅಳವಡಿಸಿಕೊಳ್ತಾರೆ, ಅಂದರೆ ಅದನ್ನು ಬಳಸ್ಕೊಳ್ತಾರೆ, ವೈಜ್ಞಾನಿಕ ವಿಧಾನ. ನೆಕ್ಸ್ಟು, ವಿಜ್ಞಾನದಲ್ಲಿ ಕಲ್ಪನೆಗಳನ್ನು ಡ್ಯಾಶ್ ಮಾಡಿ ವಿ ಪರೀಕ್ಷಿಸುತ್ತಲ್ಲ, ಅಂದರೆ ಏನನ್ನು ಮಾಡಿ ಪರೀಕ್ಷೆಯನ್ನು ಮಾಡ್ತಾರೆ ಅಂದರೆ ಅವರು ಪ್ರಮುಖವಾಗಿ ಕಲ್ಪನೆಗಳನ್ನು ಅಂದರೆ ಊಹೆಗಳನ್ನು ಪ್ರಯೋಗ ಮಾಡ್ತಾರೆ. ಏನು ಮಾಡ್ತಾರೆ? ಪ್ರಯೋಗ. ಸೊ ಪ್ರಯೋಗ ಇಲ್ಲದೇ ಅವರು ಒಪ್ಕೊಳ್ಳೋದೇ ಇಲ್ಲ. ನೆಕ್ಸ್ಟ್, ದೊಡ್ಡ ಸಮಸ್ಯೆಗಳನ್ನು ಪರಿಹರಿಸಲು ವಿಜ್ಞಾನಿಗಳು ಬಹುಪಾಲು ಡ್ಯಾಶ್ಗಳಲ್ಲಿ ಕೆಲಸ ಮಾಡ್ತಾರೆ. ಏನು ಮಾಡ್ತಾರೆ ಅಂತ ಹೇಳಿದರೆ ಅವರು ತಂಡಗಳಲ್ಲಿ ಕೆಲಸ ಮಾಡ್ತಾರೆ. ಬಹುಪಾಲು ವಿಜ್ಞಾನಿಗಳು ತಂಡ. ಈಗ ನೀವು ಇಸ್ರೋ ರಾಕೆಟ್ ಉಡಾವಣೆ ಅಲ್ಲೆಲ್ಲ ನೋಡಿದಾಗ ಅಲ್ಲಿ ಚಂದ್ರನ ಚಂದ್ರಯಾನ ಕೈಗೊಂಡಾಗ ನೀವು ಅಬ್ಸರ್ವ್ ಮಾಡಿರ್ಬೋದು ಎಷ್ಟು ಜನ ತಂಡೋಪತಂಡವಾಗಿ ಕೆಲಸವನ್ನು ಮಾಡ್ತಾಯಿದ್ರು ಅಂತ. ಅದಕ್ಕೆ ದೊಡ್ಡ ಸಮಸ್ಯೆಗಳನ್ನು ಪರಿಹರಿಸಲಿಕ್ಕೆ ಅವರು ತಂಡಗಳಲ್ಲಿ ಕೆಲಸ ಮಾಡ್ತಾರೆ. ವೈಜ್ಞಾನಿಕ ವಿಧಾನವನ್ನು ಅನುಸರಿಸುವ ವ್ಯಕ್ತಿ ಡ್ಯಾಶ್ ಯಂತೆ ಕೆಲಸ ಮಾಡ್ತಾನೆ. ವೈಜ್ಞಾನಿಕ ವಿಧಾನವನ್ನು ಅನುಸರಿಸ್ತಕ್ಕಂಥ ವ್ಯಕ್ತಿ ಯಾರಂತೆ ಕೆಲಸ ಮಾಡ್ತಾನಪ್ಪ ಅಂತಂದರೆ ಅವನೊಬ್ಬ ವಿಜ್ಞಾನಿಯಂತೆ ಕೆಲಸ ಮಾಡ್ತಾನೆ. ವಿಜ್ಞಾನಿ.
ಎಸ್, ಮುಂದಿನ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಪ್ರಶ್ನೆ, ಗುಂಪಿಗೆ ಸೇರದ ಪದಗಳನ್ನು ಆರಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಮೊದಲನೇದು ಆಹಾರ, ಗಾಳಿ, ಮೊಬೈಲ್, ನೀರು. ಇದರಲ್ಲಿ ಯಾವುದನ್ನು ನಾವು ತೆಗಿಬೇಕಾಗುತ್ತೆ ಅಂತ ಹೇಳಿದ್ರೆ ಮೊಬೈಲ್. ಇವೆಲ್ಲ ನಮಗೆ ದೇಹಕ್ಕೆ ಬೇಕು, ಅಂದರೆ ಯಾವುದೇ ಜೀವಿಯ ಪೋಷಕಾಂಶಗಳು, ಆದರೆ ಮೊಬೈಲ್ ಪೋಷಕಾಂಶ ಅಲ್ಲ. ಹಾಗಾಗಿ ನೀವು ಆಹಾರ, ಗಾಳಿ, ನೀರು ಕಡೆ ಗಮನ ಕೊಡಿ, ಮೊಬೈಲ್ ಕಡೆ ಗಮನ ಕೊಡಬೇಡಿ. ನೆಕ್ಸ್ಟ್, ನೀರು, ಹಿಮ, ನೀರಾವಿ, ಹೊಗೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಯಾವುದನ್ನು ತೆಗಿಬೇಕು? ನೀರು, ಹಿಮ, ನೀರಾವಿ ಇವೆಲ್ಲ ನೀರಿನ ಒಂದು ಬಹುರೂಪಗಳು. ಹಾಗಾಗಿ ಹೊಗೆಯನ್ನು ನೀವು ತೆಗಿಬೇಕಾಗುತ್ತೆ. ನೆಕ್ಸ್ಟು ಅಳತೆ ಪಟ್ಟಿ, ಪೆಟ್ರೋಲ್, ಲೋಹದ ಕೀಲಿ, ರಬ್ಬರ್ ಅಂತ ಕೊಟ್ಟಿದ್ದಾರೆ. ನೋಡಿ, ಅಳತೆ ಪಟ್ಟಿ, ಪೆಟ್ರೋಲ್, ಲೋಹದ ಕೀಲಿ ಮತ್ತು ರಬ್ಬರ್ ಇದರಲ್ಲಿ ಎಲ್ಲವೂ ಕೂಡ ಏನಾಗಿದ್ದಾವೆ ಅಂತ ಹೇಳಿದ್ರೆ ಘನ, ದ್ರವ, ಅನಿಲ ಸ್ಥಿತಿಗಳನ್ನು ನೋಡಿ. ಪೆಟ್ರೋಲ್ ಮಾತ್ರ ದ್ರವ ಸ್ಥಿತಿ. ಮುಂದಿನ ಪ್ರಶ್ನೆ, ಸೂರ್ಯ, ಚಂದ್ರ, ನಕ್ಷತ್ರ, ಭೂಮಿ ಅಂತ ಕೊಟ್ಟಿದ್ದಾರೆ. ಸೊ ಸೂರ್ಯ, ಚಂದ್ರ, ನಕ್ಷತ್ರ, ಭೂಮಿ ಇವುಗಳಲ್ಲಿ ಸರಿಯಾದ ಉತ್ತರ ಯಾವುದು ಅಂತ ಕೇಳಿದ್ದಾರೆ. ನೀವು ನೋಡ್ಬೋದು, ಸೂರ್ಯ, ಚಂದ್ರ, ನಕ್ಷತ್ರ ಇವೆಲ್ಲವೂ ಕೂಡ ಆಕಾಶಕಾಯಗಳು. ಸೊ ನಾವು ಇರ್ತಕ್ಕಂಥದ್ದು ಭೂಮಿ. ಇವುಗಳನ್ನು ನಾವು ಸಪರೇಟ್ ಮಾಡ್ಬೋದು. ಸೊ ಭೂಮಿ ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ. ಇನ್ನು ಬಾಟಲ್, ನದಿ, ಮರ, ಕುರಿ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಬಾಟಲ್, ನದಿ, ಮರ, ಕುರಿ ಇದರಲ್ಲಿ ಸರಿಯಾದ ಉತ್ತರ ಯಾವುದು ಅಂದರೆ ಇದರಲ್ಲಿ ಗುಂಪಿಗೆ ಸೇರದೇ ಇರತಕ್ಕಂಥದ್ದು ಯಾವುದು ಅಂತ ಕೇಳಿದ್ದಾರೆ. ಸೊ ಸರಿಯಾದ ಉತ್ತರ ಯಾವುದಪ್ಪ ಅಂತ ಹೇಳಿದರೆ ಬಾಟಲ್ ಅಂತ ನಾವು ಹೇಳ್ಬೋದು. ಸೊ ಬಾಟಲ್ ಪರಿಸರಕ್ಕೆ ಹಾನಿಕಾರಕ. ಸೊ ನದಿ, ಮರ, ಕುರಿ ಇವೆಲ್ಲವೂ ಕೂಡ ಪರಿಸರದ ಜೈವಿಕ ಅಂಶಗಳು. ನದಿ ಜೈವಿಕ ಅಲ್ಲ, ಆದರೂ ಕೂಡ ಪರಿಸರಕ್ಕೆ ಪೂರಕ ಅಂಶಗಳು. ಸೊ ಬಾಟಲ್ ಅಂತಕ್ಕಂಥದ್ದು ಪರಿಸರಕ್ಕೆ ಪೂರಕವಲ್ಲದೆ ಇರತಕ್ಕಂತಹ ಒಂದು ಅಂಶ ಅಂತ ಹೇಳಿ ನಾವು ತೆಗಿ ಅದನ್ನು ಪರಿಗಣನೆ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಕ್ವಶನ್ನು, ಅವಲೋಕನ, ಊಹೆ, ನಂಬಿಕೆ, ಪ್ರಯೋಗ. ಸೊ ವಿಜ್ಞಾನದಲ್ಲಿ ನಾವು ಬಹಳಷ್ಟು ಒಂದು ಪದಗಳನ್ನು ಬಳಕೆ ಮಾಡ್ತೀವಿ. ಅವಲೋಕನ ಮಾಡ್ತೀವಿ, ಊಹೆ ಮಾಡ್ತೀವಿ, ಪ್ರಯೋಗಗಳನ್ನು ಮಾಡ್ತೀವಿ. ಸೊ ಇಲ್ಲಿ ಇವೆಲ್ಲವೂ ಕೂಡ ಅವಲೋಕನ ಅಂದರೆ ಅಬ್ಸರ್ವೇಷನ್ನು, ವೀಕ್ಷಣೆ ಅಂದರೂ ಒಂದೇ, ಊಹೆ ಅಂದರೆ ಅದು ಕೂಡ ಒಂದು ಪ್ರಯೋಗಕ್ಕೆ ಬೇಕಾದಂತಹ ಸಲಕರಣೆ, ನಾವು ಗೆಸ್ ಮಾಡ್ತೀವಿ, ಅದರ ಮೇಲೆ ನಾವು ಒಂದು ಈ ರೀತಿ ಆಗಬಹುದು ಅಂತಕ್ಕಂಥದ್ದನ್ನು ಪ್ರಯೋಗ ಮಾಡಿ ಅದನ್ನು ಸಾಬೀತುಪಡಿಸ್ತೀವಿ. ಆದರೆ ಇಲ್ಲಿ ನಂಬಿಕೆ ಅಂತಕ್ಕಂಥದ್ದನ್ನು ನಾವು ಇಟ್ಕೊಳ್ಳೋದಿಲ್ಲ. ಸೊ ನಂಬಿಕೆ ಅಂತಕ್ಕಂಥದ್ದಕ್ಕಿಂತ ಪ್ರಾಯೋಗಿಕವಾಗಿ ಬರಬೇಕದು. ಹಾಗಾಗಿ ನಂಬಿಕೆ ಅಂತಕ್ಕಂಥದ್ದು ಸೈನ್ಸ್ ಒಪ್ಪೋದಿಲ್ಲ. ಓಕೆ, ಸೊ ನಂಬಿಕೆ ಇಲ್ಲಿ ಆಪೋಸಿಟ್ ಆನ್ಸರ್, ಅಂದರೆ ಬೇಡವಾದದನ್ನು ತೆಗೀರಿ ಅಂತಕ್ಕಂಥದ್ದು. ನೆಕ್ಸ್ಟು ಹೊಂದಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಆ ಪಟ್ಟಿಯನ್ನು ನಾವಿಲ್ಲಿ ಜೋಡಣೆ ಮಾಡಬೇಕಾಗುತ್ತೆ. ಮೊದಲನೇದಾಗಿ ನೋಡೋಣ. ಒಂದನೇದು ಬೀಜ ಅಂತ ಇದೆ. ಸೊ ಬೀಜ ಅಂತಕ್ಕಂಥದ್ದು ನೇರವಾಗಿ ಆಬ್ವಿಯಸ್ಲಿ ಅದು ಸಸ್ಯಕ್ಕೆ ಸಂಬಂಧಪಡುತ್ತೆ. ಕರು ಅಂತಕ್ಕಂಥದ್ದು ಹಸುವಿಗೆ ಸಂಬಂಧಪಡುತ್ತೆ. ಕಂಬಳಿ ಹುಳು ಚಿಟ್ಟೆ, ಇನ್ನು ಮೊಟ್ಟೆ ಅಂತಕ್ಕಂಥದ್ದು ಕೋಳಿ ಮರಿಗೆ ಸಂಬಂಧಪಡುತ್ತೆ. ಅಂದರೆ ಯಾವ ರೀತಿ ಸಂತಾನೋತ್ಪತ್ತಿ ಮಾಡ್ತಾವಲ್ಲ ಅದರ ಪ್ರಕಾರ ಅವರು ನಮಗೆ ಹೊಂದಿಸಿ ಬರೀರಿ ಕೊಟ್ಟಿದ್ದಾರೆ. ಇನ್ನು ಮುಂದಿನ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಮೊದಲನೇ ಕಾಲಮಲ್ಲಿ ಆವೀಕರಣ, ಸಾಂದ್ರೀಕರಣ, ನೀರಿನ ಹನಿಗಳು ಕೆಳಗೆ ಬೀಳುವಿಕೆ, ಸಂಗ್ರಹಣೆ ಅಂತ ಕೊಟ್ಟಿದ್ದಾರೆ. ಇನ್ನು ಬಿ ಕಾಲಮ್ನಲ್ಲಿ ನೀರಿನ ಹನಿಗಳು ಮೋಡವಾಗುವುದು, ನದಿ ಕೆರೆ ಸಾಗರಗಳಲ್ಲಿ ನೀರು ಒಟ್ಟುಗೂಡುವುದು, ನೀರಿನ ಹನಿಗಳು ಮೇಲೇರುವುದು, ಮಳೆ ಮತ್ತು ಹಿಮದ ರೂಪದಲ್ಲಿ ಬೀಳುವುದು ಅಂತ ಕೊಟ್ಟಿದ್ದಾರೆ. ಸೊ ಮೊದಲನೇದು ಆವೀಕರಣ ಅಂತ ಹೇಳಿದರೆ ಏನಂತ ಕರೀತಾರೆ ಅಂದರೆ ನೀರಿನ ಹನಿಗಳು ಮೇಲೆ ಇರುವುದನ್ನು ನಾವು ಆವೀಕರಣ ಅಂತ ಕರಿತೀವಿ. ಸೊ ಹಾಗಾಗಿ ಒಂದನೇದಕ್ಕೆ ಮೂರನೇ ಉತ್ತರ. ಇನ್ನು ಸಾಂದ್ರೀಕರಣ ಅಂತ ಹೇಳಿದರೆ ನೀರಿನ ಹನಿಗಳು ಮೋಡ ಆಗ್ತಕ್ಕಂಥದ್ದೇನಿದೆ ಅದನ್ನು ನಾವು ಸಾಂದ್ರೀಕರಣ ಅಂತ ಕರಿತೀವಿ. ಇನ್ನು ನೀರಿನ ಹನಿಗಳು ಕೆಳಗೆ ಬೀಳುವಿಕೆ ಅಂತ ಹೇಳಿದರೆ ಅದು ಮಳೆ ಅಥವಾ ಹಿಮದ ರೂಪದಲ್ಲಿ ಬೀಳುವಂಥದ್ದು. ಇನ್ನು ಸಂಗ್ರಹಣೆ ಬಂದು ನದಿ ಅಥವಾ ಕೆರೆ ಸಾಗರಗಳಲ್ಲಿ ನೀರು ಒಟ್ಟುಗೂಡ್ತಕ್ಕಂಥದ್ದನ್ನು ನಾವು ಸಂಗ್ರಹಣೆ ಅಂತ ಕರಿತೀವಿ. ಸೊ ತುಂಬ ಸಿಂಪಲ್, ನಿಮಗೂ ಕೂಡ ಅದು ಅರ್ಥ ಆಗಿದೆ ಅಂತ. ವಾಟರ್ ಸೈಕಲ್ ಬಗ್ಗೆ ಅಲ್ಲಿ ಒಂದಷ್ಟು ಹೊಂದಿಸಿ ಬರೀರಿ ಅಂತ ಕೇಳಿದರು, ಅದು ಕೂಡ ನಿಮ್ಗೆ ಗೊತ್ತಿಲ್ಲ. ಇನ್ನು ಪ್ರಯೋಗದ ಬಗ್ಗೆ, ವಿಜ್ಞಾನದ ವೈಜ್ಞಾನಿಕ ಪ್ರಯೋಗ, ಅಲ್ಲಿ ತಗೊಳ್ತಕ್ಕಂಥ ತೀರ್ಮಾನಗಳು, ಅವುಗಳ ಬಗ್ಗೆ ಏನು ಕೊಟ್ಟಿದ್ದಾರೆ ಅದನ್ನು ಒಂದು ಹೊಂದಿಸಿ ಬರೀರಿ ರೂಪದಲ್ಲಿ ನಾವು ಜೋಡಿಸ್ಬೇಕಾಗುತ್ತೆ. ಅವಲೋಕನ, ಊಹೆ, ಪ್ರಯೋಗ, ತೀರ್ಮಾನ ಎ ಕಾಲಮ್ನಲ್ಲಿ ಕೊಟ್ಟಿದ್ದಾರೆ. ಇನ್ನು ಬಿ ಕಾಲಮ್ನಲ್ಲಿ ಊಹೆಯನ್ನು ಪರೀಕ್ಷಿಸುವುದು ಮತ್ತು ಸಾಕ್ಷ್ಯಾಧಾರ ತೀರ್ಮಾನ, ಅಂತಿಮ ತೀರ್ಮಾನ, ಊಹೆ ಅಥವಾ ಊಹಾತ್ಮಕ ಉತ್ತರ, ಗಮನಹರಿಸಿ ನೋಡುವುದು ಅಂತ ಕೊಟ್ಟಿದ್ದಾರೆ. ಎಸ್, ಮೊದಲನೇದಕ್ಕೆ ಅವಲೋಕನ ಅಂದರೆ ಏನು? ಎಸ್, ನಿಮ್ಗೆ ಗೊತ್ತಾಗ್ಬಿಡ್ತು ಈಗ ಅದು. ಅವಲೋಕನ ಅಂದರೆ ಗಮನಹರಿಸಿ ನೋಡುವುದು. ಹಾಗಾದರೆ ಊಹೆ ಅಂದರೆ ಏನು? ಎಸ್, ಊಹೆ ಅಂತ ಹೇಳಿದರೆ ಊಹಾತ್ಮಕ ಉತ್ತರ, ಅಂದರೆ ಅದು ಗೆಸ್ಸಿಂಗ್ ಅಂತ ಹೇಳಿ, ಊಹಾತ್ಮಕ ಉತ್ತರ ಅಥವಾ ಊಹೆ. ನೆಕ್ಸ್ಟ್ ಪ್ರಯೋಗ ಅಂತ ಹೇಳಿದರೆ ಊಹೆಯನ್ನು ನಾವು ಪರೀಕ್ಷೆ ಮಾಡಿ ನೋಡ್ತೀವಲ್ಲ, ಅದನ್ನು ಪ್ರಯೋಗ ಅಂತ ನಾವು ಕರಿತೀವಿ. ಓಕೆ, ನೆಕ್ಸ್ಟ್ ತೀರ್ಮಾನ ಅಂತ ಹೇಳಿದರೆ ಅಂತಿಮವಾದದ್ದು ಅಥವಾ ಸಾಕ್ಷ್ಯಾಧಾರದ ಸಾಕ್ಷ್ಯಾಧಾರಿತ ಅಂತಿಮ ತೀರ್ಮಾನ. ಈ ರೀತಿ ಒಂದು ಪ್ರಯೋಗಕ್ಕೆ ಸಂಬಂಧಪಟ್ಟಂತೆ ವೈಜ್ಞಾನಿಕವಾಗಿ ವಿಶ್ಲೇಷಣೆ ಮಾಡುವಂಥ ಹಂತಗಳನ್ನು ಅವರಲ್ಲಿ ಕೊಟ್ಟಿರ್ತಾರೆ. ಇನ್ನು ನಾಲ್ಕು ಉತ್ತರಗಳಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ ಅಂತ ಹೇಳಿ ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಅವುಗಳನ್ನು ಕೂಡ ನಾವಿಲ್ಲಿ ನೋಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ, ಕುತೂಹಲ ನಮಗೆ ಏನನ್ನ ಕೇಳಲು ಪ್ರೇರೇಪಣೆ ಪ್ರೇರಣೆ ಮಾ ನೀಡುತ್ತದೆ? ಕುತೂಹಲ ಅಂತಕ್ಕಂಥದ್ದು ಏನು ಕೇಳಲಿಕ್ಕೆ ಪ್ರೇರೇಪಣೆ ನೀಡುತ್ತೆ, ಪ್ರೇರಣೆಯನ್ನು ನೀಡುತ್ತೆ? ಎಸ್, ಆಬ್ವಿಯಸ್ಲಿ ಪ್ರಶ್ನೆ ಕೇಳಲಿಕ್ಕೆ ಪ್ರೇರಣೆಯನ್ನು ನೀಡುತ್ತೆ. ಕುತೂಹಲ ಅಂತಕ್ಕಂಥದ್ದು ಉತ್ತರ, ಕತೆ, ಪ್ರಶ್ನೆ, ಅನಿಸಿಕೆ ಅಂತ ಕೊಟ್ಟಿದ್ದಾರೆ. ಸೊ ಪ್ರಶ್ನೆ ಇದಕ್ಕೆ ಸರಿಯಾದ ಉತ್ತರ, ಇದಕ್ಕೆ ಆಪ್ಷನ್ನೇ ಬೇಕಾಗಿಲ್ಲ ನಿಮಗೆ. ಯಾವ ವಿದ್ಯಾರ್ಥಿಗೆ ಕುತೂಹಲ ಇರುತ್ತೋ ಅವನು ನಿಜವಾದ ಪ್ರಶ್ನೆ ಕೇಳ್ತಾನೆ. ತರಗತಿಯಲ್ಲಿ ಶಿಕ್ಷಕರಿಗೆ ಯಾರು ಪ್ರಶ್ನೆ ಕೇಳ್ತಾರೋ ಅವನು ಕುತೂಹಲ ಭರಿತನಾಗಿದ್ದಾನೆ ಅಂತ ಅರ್ಥ. ಅವನನ್ನು ನಾವೇನು ಮಾಡ್ಬೋದು? ಏಯ್ ಸುಮ್ಕೊಂಡ್ರೋ, ಏ ಆಮೇಲೆ ಹೇಳ್ತೀನಿ ಕಣೋ, ಕ್ಲಾಸ್ ಮುಗಿದ್ಮೇಲೆ ಕೇಳೋ, ಏ ಇಲ್ಲ ಕಣೋ ನಾಳೆ ಹೇಳ್ತೀನಿ, ಏ ಮಧ್ಯೆ ಮಧ್ಯೆ ಏನಕ್ಕೆ ಮಾತಾಡ್ತೀರಾ, ಈ ಥರ ಎಲ್ಲ ಹೇಳಬಾರ್ದು. ಶಿಕ್ಷಕರು ಅವನಿಗೆ ಸರಿಯಾದ ಮಾರ್ಗದರ್ಶನ ಕೊಟ್ಟು ಅವನ ಕುತೂಹಲಕ್ಕೆ ಪೂರಕವಾಗಿ ನಿಮ್ಮ ಪಾಠ ಇರಬೇಕು. ಅದು ಭಾಳ ಇಂಪಾರ್ಟೆಂಟು. ಈಗ ಆ ಥರ ಹೇಳಿದಾಗ ಮಗು ಪ್ರಶ್ನೆ ಕೇಳೋದನ್ನೇ ಬಿಟ್ಟು ಬಿಡ್ತಾನೆ. ಆ ರೀತಿ ಮಾಡಬಾರ್ದು. ಇನ್ನೂ ಹೆಚ್ಚು ಹೆಚ್ಚು ಪ್ರಶ್ನೆ ಕೇಳುವಂತೆ ನಾವು ಮಾಡಬೇಕು. ಆದಾಗ್ಯೂ ಒಂದಷ್ಟು ಪ್ರಶ್ನೆಗಳನ್ನು ನಾವು ಕೊಡ್ಬೋದು. ಇನ್ ಬಿಟ್ವೀನ್ ಕ್ಲಾಸ್ ಮಧ್ಯದಲ್ಲಿ ಬಿಟ್ಟು ನಾವೇನು ಮಾಡಬೇಕಾಗತ್ತೆ, ಸಾಧ್ಯವಾದಷ್ಟು ಕೊನೆಯಲ್ಲಿ ಕೇಳಲಿಕ್ಕೆ ಅವರಿಗೆ ಒಂದು ಪ್ರೇರಣೆಯನ್ನು ಕೊಡಬೇಕಾಗತ್ತೆ. ನೆಕ್ಸ್ಟ್, ವಿಜ್ಞಾನವು ನಮಗೆ ಏನು ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುತ್ತೆ? ವಿಜ್ಞಾನ ನಮ್ಮನ್ನು ಏನು ಅರ್ಥ ಮಾಡ್ಕೊಳ್ಳೋಕೆ ಸಹಾಯ ಮಾಡುತ್ತೆ? ಕಲೆ, ಪರಿಸರ, ಸಂಗೀತ, ನೃತ್ಯ. ಕಲೆನ, ಪರಿಸರನ, ಸಂಗೀತನ, ನೃತ್ಯನ? ಎಸ್, ವಿಜ್ಞಾನ ಅರ್ಥ ಮಾಡ್ಕೊಳ್ಳೋಕ್ಕೆ ಕೊಡತಕ್ಕಂಥದ್ದು ಪರಿಸರ, ಅವೆಲ್ಲ ಬರ್ತವೆ. ಸಂಗೀತ, ನೃತ್ಯ, ಕಲೆ ಎಲ್ಲವೂ ಪರಿಸರದಲ್ಲೇ ಬರ್ತವೆ. ಹಾಗಾಗಿ ಪರಿಸರವನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ಸಹಾಯವನ್ನು ಮಾಡುತ್ತೆ. ನೀರು ಎಲ್ಲಿಂದ ದೊರೆಯುತ್ತದೆ? ನದಿ, ಕೆರೆ, ಕೊಳ, ಮೇಲಿಂದ. ಸೊ ಅದೊಂದು ಆಪ್ಷನನ್ನು ನೋಡಿ, ಮೇಲಿನ ಎಲ್ಲವೂ ಅಂತ ಇದೆ. ನೀರು ಎಲ್ಲಿಂದ ದೊರೆ ದೊರೆಯುತ್ತದೆ ಅಂತ ಕೊಟ್ಟಿದ್ದಾರೆ. ಸೊ ಎಲ್ಲಿಂದ ದೊರೆಯುತ್ತೆ ನೀರು? ನದಿಯಿಂದನಾ ಸರ್? ಎಲ್ಲದರಿಂದನೂ. ಎಸ್, ಸರಿಯಾದ ಉತ್ತರ ಮೇಲಿನ ಎಲ್ಲವೂ. ಜಗತ್ತನ್ನು ಅನ್ವೇಷಿಸಲು ಮತ್ತು ಅರ್ಥ ಮಾಡಿಕೊಳ್ಳಲು ಈ ಕೆಳಗಿನ ಯಾವ ವಿಷಯ ಮಾಡುತ್ತದೆ? ಜಗತ್ತನ್ನು ಅನ್ವೇಷಣೆ ಮಾಡಲಿಕ್ಕೆ ಮತ್ತು ಅರ್ಥ ಮಾಡಿಕೊಳ್ಳಿಕ್ಕೆ ಯಾವ ವಿಷಯ ನಮಗೆ ಸಹಾಯ ಮಾಡುತ್ತೆ? ಸಮಾಜ, ವಿಜ್ಞಾನ, ಕನ್ನಡ, ಗಣಿತ. ಸೊ ಸರಿಯಾದ ಉತ್ತರ ಯಾವುದು? ವಿಜ್ಞಾನ. ನೆಕ್ಸ್ಟ್, ವಿಜ್ಞಾನವು ಇದರ ಮೇಲೆ ಅವಲಂಬಿತವಾಗಿದೆ. ವಿಜ್ಞಾನ ಯಾವುದ್ರ ಮೇಲೆ ಅವಲಂಬಿತವಾಗಿದೆ? ಅಭಿಪ್ರಾಯಗಳು, ಮೂಢನಂಬಿಕೆಗಳು, ಪ್ರಯೋಗಗಳು, ಕಥೆಗಳು ಅಂತ ಇದೆ. ಸೊ ಯಾವುದ್ರ ಮೂಲಕ, ಯಾವುದ್ರ ಮೇಲೆ ಇದು ಡಿಪೆಂಡ್ ಆಗಿದೆ? ಆಬ್ವಿಯಸ್ಲಿ ಪ್ರಯೋಗಗಳ ಮೇಲೆ. ಪ್ರಯೋಗ ಮಾಡಿದ್ರೇ ನಾವು ಒಪ್ಕೊಳ್ಳೋಕ್ಕಾಗತ್ತೆ, ಇಲ್ಲಾಂದರೆ ಖಂಡಿತ ಅದನ್ನು ನಾವು ಒಪ್ಪಕ್ಕೆ ರೆಡಿ ಇಲ್ಲ, ಎಸ್ಪೆಷಲಿ ವಿಜ್ಞಾನ. ನೆಕ್ಸ್ಟ್ ಕ್ವಶನ್ನು, ಜೀವಿಗಳಿರುವ ಏಕೈಕ ಗ್ರಹ ಮಂಗಳ, ಗುರು, ಬುಧ, ಭೂಮಿ ಅಂತ ಇದೆ. ಯಾರು ಬೇಕಾದ್ರೂ ಉತ್ತರ ಕೊಡ್ತಾರೆ. ನಮ್ಮ ಭೂಮಿ ಅಲ್ಲಿ ಜೀವಿಗಳಿರ್ತಕ್ಕಂಥ ಏಕೈಕ ಗ್ರಹ.